ಮಗ ಹೊಲ್ತಕ್ಕೆ ಹೋಯ್ತೀನಿ, ಒಂಚೂರು ಹಿಟ್ಟಾದ್ಮೇಲೆ ತಗೊಬಂದಿಯಾ? ಉಂಕತ್ತು ಹೋಗಪ್ಪ, ಉಂಕನು ಹೋಗು, ಬತ್ತೀನಿ ತಗೊಂಡು ಊಟವ ನೀನು ಹೋಯ್ತಾರು. ಓಸಿಯ ಎಳ್ನೀರ್ನಾರು ಕುಯ್ಸಿಲ್ಲ ಮರದಲ್ಲಿ ಏನು ಎಳ್ನೀರು ಬಂದು ನಿಂತವಲ್ಲ, ಈ ತಗಿ ಪೊಟ್ಟೆನೂ ಅಲ್ಲ ತಗಿ ಇದು ಅಲ್ಲ, ಅದ್ವಾಗವೇ ಈಗ ಮಾರಕ್ಕೆ ಸರಿ ಆಯ್ತದೆ ಅಂತ ಕುಯ್ಸ್ಬಿಡುವೆ. ಹ್ಞೂ ಹೇಳಿದೆ ಬಸವರಾಜನಿಗೆ ಕುಯ್ಕಣ ಅಂತ. ಆಯ್ತು ಕುಯ್ಕತೀನಿ ಕಣೋ ಅಂತ ಅಂದವನೇ. ಕೊರೆ ಅಲ್ವಾ ಈಗ ರೇಟ್ ಕಮ್ಮಿ ಅಂತ ಕಣಪ್ಪ, ಅದ ಕಾಯಿಗೆ ಬಿಟ್ಕೊಳ್ಳೋದ, ಕಾಯಿ ಅಲ್ಲಿ ಬೇಕಾ ಕಾಯಿನೇ ಮಾರ್ಕೊಬೋದಲ್ಲ. ಹೋಗತ್ತಾಗೆ ಮನೆ ಖರ್ಚುಕಾರ ಆಯ್ತದ ಕೊಟ್ಟು ಹೋಗತ್ತಾಗೆ ಎಷ್ಟಕ್ಕೋ ಇನ್ನು ಆ ಕಾಯಿ ಆಗಕ್ಕೆ ಏನತ್ತಾಗೆ ಅವೆಲ್ಲ ಯಾರು ಇದು ಮಾಡ್ಕೊಂಡು ಕೂತ್ಕೊಂಡವ್ರು ಎಳ್ನೀರ್ನೇ ಕೊಟ್ಟುಡ್ಲತ್ತಾಗೆ, ಯಾವ್ದಾದ್ರು ಬಗ್ಗಕಾರು ಆಯ್ತದ ಕಾಸು. ಅಲ್ಲ ಕಣಪ್ಪ, ಅವ್ವ ಹೋಗಿ ವಾರ ಆಯ್ತಲ್ಲ, ಒಂಚೂರಾರ ಜವಾಬ್ದಾರಿ ಇದ್ದದಪ್ಪ. ಹಾಂ ತಿರುಗಿ ನೋಡ್ನಿವಲ್ಲಪ್ಪ, ಹಿಂಗಪ್ಪ ಬುದ್ಧಿ ಕಲಿಯೋದು? ಹಾಂ ಏನು ಗೊತ್ತಾಯ್ಕಿಲ್ವಾ? ಇವಾಗ ಪಾಪ ಅದು ಏನು ಬುದ್ಧಿ ಕಲ್ತಿದ್ದದು ಕಾಣೆ ಕತೆ. ನಾನು ಶ್ವಾಸ ಬಿಟ್ಬಿಟ್ಟು ಬಂದಿನಿ ತುಂಬುದು ಬಸ್ರಿ. ಹಾಂ ಏನಪ್ಪ ಎಂತಪ್ಪ ಅನ್ನೋದೊಂದು ಚೂರಾರ ಜವಾಬ್ದಾರಿ ಇರ್ಬೇಕು ತಾನೆ. ಏನು ಊರು ಮುಂದಾಗಿ ಹೇಳ್ತಿದ್ಲು, ನಾನು ಸೊಸೆಗೆ ಮಗ ಇರೋ ಹೇಗತೆ ಇಲ್ಲ, ಹೇಗತೆ ಇಲ್ಲ, ಗೊಡ್ಡಿ ಬಂಜೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ಲಲ್ಲ ನೀನು ಇರ್ತಿ. ಈಗ ಅಚ್ಚುಕಟ್ಟಾಗಿ ನೋಡ್ಕೋಬೇಕಲ್ವಪ್ಪ, ನೋಡ್ಕೊಂಡಲ್ಲ ನೋಡಿ ಈಗ ಯಾವ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು. ಅಯ್ಯೋ ಓಲಿ ಬಿಡ್ಲಾ, ಈಗ ಉಳ್ಕತ್ಲ ಉಳ್ಕೊಂಡಿದ್ದದ ಮನೆ ಬಂಗ, ಅವಳು ಕಾಲು ಕಟ್ಟಕ್ಕೆ ಬರ್ತಾರೆ ಅಂತ ಅನ್ಕೊಂಡವಳೆ. ಸುಮ್ಮನಿರು, ಪರವಾಗಿಲ್ಲ, ಈಗ ಹೆಂಗೋ ನಡೀತಾ ಇರ್ತಾನೆ ನೋಡ್ಕೊ ಓಲಿ. ಅವ್ಳಿಗೆ ಹೇಳು ಮಗಿನ, ಇವಳಿಗೆ ಇನ್ನು ಎರ್ತಿಗೆ ಹೇಳಪ್ಪ, ಆಮೇಲೆ ಬಾರ ಗೀರ ಎತ್ತದ ಬೇಡ, ಅದು ಹೆಂಗೆ ಡಾಕ್ಟ್ರ್ ಹೇಳಿದಾರೋ ಹಂಗೆ ಇರಕ್ಕೆ ಹೇಳು. ಭಗವಂತ ಹೆಂಗೆ ಮಾಡೋಣ ಹಂಗೆ ಆಲಿ. ಅಕ್ಕೆ ಏನು ಮಾಡಬೇಡ ಅಂತ ಅಂದಿವಿಯಪ್ಪ, ಅಡುಗೆ ಒಂಚೂರು ಮಾಡ್ಕೊಡ್ಲಿ ಅಂತ. ಇನ್ನೇನು ಮಾಡಿಯೇ, ನಮ್ಮ ಮನೆ ಬರ್ಸೋದಿಲ್ಲ. ಆಗೆಲ್ಲ ಒಂಥರ ಆಡ್ತಿದ್ಲು, ಈಗಲೇ ಒಂಥರ ಆಡ್ಕೊಂಡು ಹೋಗಾಳು ನೀನು ಇರ್ತಿ. ಅಯ್ಯಪ್ಪ ದೇವ್ರೇ, ಯಾರು ನಂಬೋದು ಯಾರನ್ನೂ ಬಿಡೋದು. ಆಗೆಲ್ಲವ ಇರ್ನಿವಲ್ಲ ಇರ್ನಿವಲ್ಲ ಅಂದ್ಬಿಟ್ಟು ಎತ್ಕಟ್ತಿದ್ಲು. ನಾನು ಅವಳು ಕೂಡ ಜಗಳ ಮಾಡಂಗೆ. ಈಗ ಹೆಂಗೋ ದೇವರು ಭಗವಂತ ಕಣ್ಣು ಬಿಟ್ಟವನೇ, ಅದನ್ನ ಉಳಿಸ್ಕೊಳ್ಳೋಕೆ ನಮಗೆ ಬರೋಮ್ ಸಂಕಟ ಆಯ್ತಾದೆ. ಏನು ಎಂತು ಏನಾರು ಒಂಚೂರು ಜವಾಬ್ದಾರಿ ಇದ್ದದ ಅವನಿಗೆ? ಹೋಗಿ ವಾರ ಆಯ್ತಲ್ಲ, ಏನು ಮಾಡ್ಕೊಂಡಿದಾರೆ ಎಂತೋ. ಅಯ್ಯೋ ಹೋಗ್ಬೇಕು ನಾವು, ನೋಡೋದ ಮಾಡದ ಮಟ್ಟದ ಅನ್ನೋದು ಜವಾಬ್ದಾರಿ ಇಲ್ದನೆಯ ಕುಂತವಳಲ್ಲ ಹಂಗೆ. ಅದು ಎಷ್ಟು ತಿಸ್ಕೊಂಡು ಕೂತ್ಕೊಂಡವಳು ನೋಡೋದ ಬಿಡು, ಕೂತ್ಕೊಳ್ಳಂತೆ ನಮಗೇನು ಏನಾರು ಮಾಡ್ಕೊಳ್ಳಿ. ಇರಲಿ ಇರಲಿ ಸುಮ್ಕಿಲ್ಲ, ಅದು ಎಷ್ಟು ತಿಸ್ಕೊಂಡಿದ್ದಳು ನೋಡೋಕಾಯ್ತದೆ, ತಲೆ ಕೆಡ್ಸ್ಕೊಂಡಿಯೇ ನೋಡೋಕಾಯ್ತದೆ ಬಿಡು, ಅದು ಎಷ್ಟು ತಿಸ್ಕೊಂಡಿದ್ದಳು ಇರ್ಲಂತೆ. ಆ ಬುಟ್ಟಿಗೆ ಭಾಳ ದುರಂಕಾರಕನ. ಸರಿ ನಡಿ, ನಾನು ಬರ್ತೀನಿ, ಮತ್ತೆ ಎಣ್ಣೆ ಕುಯ್ಸ್ಬೇಕಲ್ಲ. ನೀರು ಗೀರು ಬಿಟ್ಟಾರೇನೋ, ನೀರು ಇಟ್ಕೊಟ್ಬಿಟ್ಟು ಬಾಲ. ಮಧ್ಯಾಹ್ನ ಮೇಲೆ ಬಿಡೋದು ಕತೆ, ಬಂದ್ಬಿಡ್ತೀನಿ ನಡಿಯಪ್ಪ ಅಡುಗೆ ಮಾಡೋದಕ್ಕೆ. ಒಣಗೆ ಎಣ್ಣೆ ಕುಯ್ಸ್ಬಿಟ್ಟು ಬಂದ್ಬಿಟ್ರೆ ಊಟ ತಗೊಂಡು ಆಮೇಲೆ ಬೇಕಾದ್ರೆ ನಿನ್ಗೆ ಬರ್ತೀನಿ, ಇಲ್ಲ ನೀರು ಊಟ ಮಾಡ್ಕೊಂಡೆ ಹೋಗುವೆ. ಏ ಬೇಡ ಬೇಡ ಕತ್ ಸುಮ್ಕಿಲ್ಲ, ಈಗ ಬೇಡ ಊಟ ಇರೋದಕ್ಕೇನು, ಆಮೇಲೆ ತಕೊಂಬಾ ನೀನು ಮತ್ತೆ. ನಾನು ಹೋಯ್ತೀನಿ, ಅದೇನು ತೋಟ ತಗೊಂಡ್ಬಿಟ್ಟು ಬಸವರಾಜನ್ಗೆ ಹೇಳ್ಬಿಟ್ಟು ಎಣ್ಣೆ ಕುಯ್ಸ್ಬಿಟ್ಟೆ, ಆಮೇಲೆ ತಕಬ ಕಡೆ ಮೇಲೆ. ಸರಿಯಾ? ಹ್ಞೂ ಸರಿ ಕಣಪ್ಪ, ಆಯಿತು. ಲೇ ಲೇ.
ಏನ್ರಿ?
ಇದು ನಮ್ಮ ಇದು ಅದೇನೋ ಮರ್ತೇಬಿಟ್ಟೆ, ಬಸವರಾಜನ್ಗೆ ಹೇಳ್ಬಿಟ್ಟು ಅಣ್ಣಂಗೆ ಹೇಳಿನಿ ಎಳ್ನೀರು ಕುಯ್ಯೋಣ ಅಂತ, ಬತ್ತೀನಿ ಅಂತಂದಾನೆ. ಕುಯ್ಸ್ಬಿಟ್ಟು ಬತ್ತೀನಿ, ಎಷ್ಟೊತ್ತಿಗೆ ಏನಾರೇ ಒಂಚೂರು ಒಟ್ಟು ಮಾಡಿಬಿಡು, ಅಪ್ಪಂಗೆ ತಗೊಂಡೋಗ್ತೀನಿ. ಆಮೇಲಿಂದ ನೀರು ಗೀರು ಬಂದರೆ ಎಷ್ಟೊತ್ತು ಬಿಟ್ಟರು?
ಏ ಮಧ್ಯಾಹ್ನ ಆಯ್ತದಕ್ಕಂತ ಹೋಗಿ ಇಷ್ಟೊತ್ತಿಗೆ ಬಿಡಕ್ಕಿಲ್ಲಕಂತೆ, ಹೋಗಿ ಅಷ್ಟೊತ್ತಿಗೆ ಬಂಗಾರ ಮುಗಿಸ್ಕೊ ಬರ್ಬೋದು. ನೀರ್ಗ ಕಾಯ್ಕೊಂಡು ಕೂತ್ಕೊಂಡಿರ.
ಏಯ್ ಆಮೇಲೆ ನೀರು ಗೀರು ಬಂದ್ರೆ ಆಮೇಲೆ ಇಟ್ಕೊಂಡು ನಿಂತ್ಕೊಬಿಟ್ಟು ಆಮೇಲೆ ಕುಡಿಯೋಕ್ಕೂ ನೀರಿಲ್ಲ ಅಂತೀಯೇ, ಅಂಡೆ ಗಿಂಡೆ ತಪ್ಪಲೆ ಎಲ್ಲ ತೊಳೆದು ಮಡಗಿದೀಯಾ?
ಹ್ಞೂ, ಅಂಡೆ ತಪ್ಪಲೆ ಅಂತ ತೊಳೆದು ಮಡಗಿನಿ, ಇನ್ನು ಬಂದ್ರೆ ನೀರು ತುಂಬ್ಕೊಳ್ಳೋದೆಯ. ಬಂದ್ಬಿಡೋಗಿ, ಇಷ್ಟೊತ್ತಿಗೆ ಬಿಡೋದು ಕಣೆ ಕತೆ ಅಣ್ಣ, ಮಧ್ಯಾಹ್ನ ಬಿಡೋದು ಕತೆ. ಕುಡಿಯೋಕ್ಕೂ ನೀರಿಲ್ಲ ಮಾತ್ರ ಬರಬೇಕು ನೀವು.
ಓ ಬತ್ತೀನಿ ಕತೆ, ಎಷ್ಟೊತ್ತದದು ಒಂದ್ಗಳಿಗೆ ಒಂದು ಅರ್ಧ ಗಂಟೆ ಕತೆ ಅಷ್ಟೇ. ಏನು ಹಾಕಿ ಮರದಲ್ಲಿ ಎಣ್ಣೆ ಕುಯ್ಸಕ್ಕೇನು, ಹಿಂಗೆ ಕುಯ್ಸ್ಬಿಟ್ಟು ಬರ್ನ ಕರ್ದು ಬರ್ತೀನಿ, ಅದೇನು ನೋಡ್ತಾರು.
ಹ್ಞೂ ಸರಿ ಕಣ್ರಿ, ಆಯಿತು. ಅಲ್ಲ ಕಣ್ರಿ, ಅತ್ತೆ ಬರ್ನೇ ಇಲ್ವಲ್ಲ, ಹಿಂಗೆ ಬುದ್ಧಿ ಕಲಿಯೋದು ನೋಡಿ ಯಾವ ಮಟ್ಟಕ್ಕೆ ಆಡ್ತಾರೆ ಅಂತ. ಅಲ್ಲ ಆಗೆಲ್ಲವ ನನ್ನ ಮೇಲೆ ದೂರ್ಕೊಂಡು ದೂರ್ಕೊಂಡಿದ್ರಲ್ಲ, ಮತ್ತೆ ಈಗ ಬಂದು ನೋಡ್ಕೊಳ್ಳಿ ಅಚ್ಚುಕಟ್ಟಾಗಿ ನಿಮ್ಮ ಅವ್ವ. ಆಗೆಲ್ಲ ನನಗೆ ಬೈತಿದ್ದೆ ನೀನು, ಈಗ ನೋಡಿದ್ರೆ ಗೊತ್ತಾಯ್ತಾ?
ಗೊತ್ತಾಯ್ತಲ್ಲ ಬಿಡು, ಅವಳು ಬಂಡವಾಳು ತಿಳಿಸ್ಕೊಟ್ಲಲ್ಲ, ಇನ್ನೇನು ತಿಳಿಸ್ಕೊಟ್ಲಲ್ಲಪ್ಪ. ಅವಳು ಬಂಡವಾಳ ಎಲ್ಲ ಗೊತ್ತಾದ್ಮೇಲೆ ಇನ್ನೇನವ, ಇನ್ನೇನು ಮಾಡೋದು? ನಾನು ಇನ್ನೇನು ಮಾಡಂಗಿದ್ದದು ಹೇಳು. ಹೇಳು ಅಷ್ಟೇ ನಾನು ಹೇಳ್ದೆ, ನಾನು ಇನ್ನೇನು ಮಾಡಂಗಿದ್ದದು? ಎಷ್ಟು ಹೇಳಿದ್ರು ಕೇಳ್ದೋದ್ಮೇಲೆ ಆಟ ಮಾಡ್ಕೊಂಡೆ ಹೋಗೋಳೆ. ಏನು ನನ್ನಿಂದಲೇ ಬೆಳ್ಕರಿತದೆ ಅಂದ್ಬಿಟ್ಟು ಹೋಲಿ ಹೋಗೋ ದೇವ್ರು ಭಗವಂತ ಹೆಂಗೆ ಮಾಡ್ತಾನೋ ಹಂಗಾಲಂತೆ, ತಲೆಗೆಡ್ಸ್ಕೊಳ್ಳೋದು ಬೇಡ. ಇನ್ನೇನು ಮಾಡಿಯೇ?
ಸರಿ ಆಯಿತು, ಹೋಗ್ಬಿಟ್ಟು ಬರೋಗಿ. ಏನು ಅಡುಗೆ ಮಾಡನ್ರಿ?
ಏನಾರು ಮಾಡತ್ತಾಗೆ, ರೊಟ್ಟಿ ಗಿಟ್ಟಿ ಹಾಕೋತಾಗೆ ಸಾಕು.
ಹ್ಞೂ ಸರಿ ಆಯಿತು, ಅಕ್ಕಿ ರೊಟ್ಟಿ ಹಾಕ್ತೀನಿ, ಹುಳಿ ಜಿನ್ಕ ಮಾಡ್ಬಿಟ್ಟು.
ಹ್ಞೂ ಮಾಡು ಮಾಡು, ಅದನ್ನೇ ಮಾಡತ್ತಾಗೆ ತಿನ್ಕೊಳಕ್ಕೆ. ಅಪ್ಪನಿಗೆ ಬಂದು ನಾನು ಎಣ್ಣೆ ಕುಯ್ಸ್ಬಿಟ್ಟು ಬಂದು ತಗೊಂಡೋಗ್ತೀನಿ. ನೀರು ಇಟ್ಬಿಟ್ಟು ನೀರು ಬಂದ್ರು ಹಿಡಿಯಕ್ಕೆ ಹೋಗ್ಬೇಡ ನೀನು.
ಹ್ಞೂ ಆಯಿತು ಕಣ್ರಿ ಆಯಿತು. ಅರ್ಧ ಗಂಟೆಯ ನಂತರ. ತಾಯ್ಕ ತಾಯಮ್ಮ, ಅವ್ವ ನೀರು ಬಂದ, ನೀರು ಬಂದ ನೋಡಿ ನೀರು. ಅಯ್ಯೋ ಥು, ಅಯ್ಯೋ ಅಮ್ಮ ನೀರೇ ನೀರು ಬಂದ್ವಾ? ಥೂ, ನಮ್ಮ ಮನೆಯವ್ರು ಬೇರೆ ಹೊಂಟೋದ್ರು ಕಣಮ್ಮ ಈಗ ಒಂದು ಅರ್ಧ ಗಂಟೆಲಿ. ಅಯ್ಯೋ ತಾಯಿ, ಅದೇನೋ ಕೆಟ್ಟೋಗಿದಂತೆ ಇವತ್ತು. ಈಗ ಒಂದು 10 ನಿಮಿಷ ಬಿಟ್ಟನಂತೆ ಅಷ್ಟೇ ಅಂತ, ಆಮೇಲೆ ನೀರು ಬಿಡಕ್ಕಿಲ್ವಂತೆ. ಇನ್ನು 4-5 ದಿವಸ ನೀರು ಇಲ್ವಂತೆ ಕಣವ. ಇಟ್ಕೊಳ್ಳೋದಿದ್ರೆ ಇಟ್ಕೊಬಿಡತ್ತಾಗೆ ಮನೆಗೆ. ಇನ್ನು 4-5 ದಿವಸ ನೀರು ಬರಕ್ಕಿಲ್ವಂತೆ ಆಮೇಲೆ. ಅಯ್ಯೋ ಅಮ್ಮ, ಒಂದು ತೊಟ್ಟು ನೀರಿಲ್ಲ ಕಣಮ್ಮ, ಅತ್ತವ ಮನೇಲಿ ತೀರೋಗವೆ ನೀರು. ಇನ್ನೂ 5-6 ದಿವಸ ಬಿಡಕ್ಕಿಲ್ವಂತೆ. ಇಲ್ಲ ಇಲ್ಲ, ಈಗಲೇ ಬಿಡಕ್ಕಿಲ್ವಂತೆ, ಇನ್ನೂ 5-6 ದಿವಸ ಬಿಡಕ್ಕಿಲ್ವಂತೆ. ಅದೇನೋ ಕೆಟ್ಟೋಗಿತ್ತಂತೆ, ಅದಕ್ಕೆ ಇಟ್ಕೊಬಿಡ್ಲಿ ಅಂತ ಬಿಟ್ಟಿರೋದು. ಇಟ್ಕೊಳ್ಳೋದಿದ್ರೆ ಇಟ್ಕೊಬಿಡತ್ತಾಗೆ ನೀರ. ಹ್ಞೂ ಸರಿ ಸರಿ, ತತ್ತಿನ ತಡ ಮಚ್ಚ ಅವ್ರಿಗೆ. ಬಿರ್ಬಿರ್ ಬಾಯಲ್ಲಿ ನಿಂತೋಯ್ತವೆ ತಾಯಮ್ಮ, ಬಿರ್ಬಿರ್ ಬಾಯಲ್ಲಿ ನೀರು ನಿಂತೋಯ್ತವೆ. ಅಲ್ಲಕಂತಾಯಿ, ನಿಮ್ಮ ಅತ್ತಿಗೇನು ಬುದ್ಧಿ ಇಲ್ವಾ? ಹೋಗ ಅಲ್ಲೇ ಒಂದು ವಾರ ಆಗದೆ ಇನ್ನು ಬರ್ಬೇಡ್ದ ಕಾರ್ದಿ. ಮಗಳು ಮನೆ ಹೋಗಿ ಕುಂತಾಳಲ್ಲ, ಯಾಕೆ ಏನು ಸಮಾಚಾರ, ಏನು ಜಗಳವಾ? ಅಯ್ಯೋ ಎಂತ ಜಗಳನೂ ಇಲ್ಲ ಏನೂ ಇಲ್ಲಮ್ಮ, ನನ್ನ ಅದ್ನಿ ನೋಡ್ಕೊ ಬರ್ತೀನಿ ಅನ್ಕೊ ಹೋಗದೆ. ಸರಿ ಬಿಡು, ಅವಳು ಚೆನ್ನಾಗಿ ಬುದ್ಧಿ ಕಲ್ತಾಳೆ. ಎಲ್ಲಾರು ಕಾರ್ದಿ ಬರ್ತಾನೆ ಬಿಟ್ಟು ಮನೇಲಿ ಬಸ್ರಿ ಹೆಂಗ್ಸು ನೀರು ನೀಡಿ ಇಟ್ಕೊಡಮ್ಮ, ಅದು ಮಾಡಮ್ಮ ಇದು ಮಾಡಮ್ಮ ಅಂದಾನೆ ಬಿಟ್ಟು. ಅದು ಏನು ನೆನ್ನೆ ಮೊನ್ನೆ ಮದುವೆ ಆಗಿದೆಯವ, 14 ವರ್ಷ ಆದ್ಮೇಲೆ ನೀರು ನಿಂತವೆ. ಎಷ್ಟು ಸಂತೋಷ ಪಟ್ಕೊಂಡು ಎಷ್ಟು ಸಂಭ್ರಮ ಪಟ್ಕೊಂಡು ನೋಡ್ಕೋಬೇಕು ಸೊಸೆಯ. ಇದೇ ನಂಗೆ ಬುದ್ಧಿ ಕಲ್ತಿದ್ದಾಳಿ ಮತ್ತೆ ಅಯ್ಯ ಮಾಡು ಬಂಗ್ವ. ಅವಳು ಬುದ್ಧಿ ನಂಗೆ ಒಂದು ಸಟೆ ಹೊಡಿಯಕ್ಕಿಲ್ಲ ಕಣ. ಮಾತಾಡಿದ್ರೆ ಮಾತಾಡಿದ್ರು ಅಂತಾರೆ. ಅಲ್ಲ ಹೆಂಗೆ ಓದ್ಲಿ ಇವಳು ಬಿಟ್ಟು ಇವಳು ಚಂದವಾಗಿ ಬುದ್ಧಿ ಕಲ್ತಾಳಲ್ಲ, ಅದಕ್ಕೊಂದು ನ್ಯಾಯ ರೀತಿ ಬೇಕು ಮನ್ಸಂಗೆ ಪಾಪ. ಹೆಂಗೆ ಗೊತ್ತೀವ ನಿನ್ ಗಂಡ ಎಷ್ಟೊತ್ತು ಬಂದದು? ಈ ಮುಡೆ ಮಗ ಬೇರೆ ನೀರು ನಿಲ್ಸ್ಬಿಡ್ತೀನಿ ಅಂತ ಕುಂತಾನೆ ಅಣ್ಣ. ಕಾಣಕ ತಗೋ, ಇನ್ನೊಂದು 3-4 ದಿವಸ ಬರೋಕಿಲ್ವಂತೆ ಕಣವ, ಇಟ್ಕೊಬಿಡು. ಕುಡಿಯೋಕ್ಕೆಲ್ಲ ಇಟ್ಕೊಬಿಡು, ತಗಿನೇನು ಮಾಡಿಯೇ? ಇಲ್ಲೇ ದೂರಕ್ಕೆ ಹೋಗ್ಬೇಕಮ್ಮೆ ಬಾವಿ ಸೇದಕ್ಕೆ ಅದ ನಿನ್ನ ಕೈಲಿ. ಇಟ್ಕೊಬಿಡು, ನೀರು ಎಷ್ಟು ಬೇಕು ಅಷ್ಟ. ಇಟ್ಕೊತೀನಿ ಅಮ್ಮ, ಇನ್ನೊಂದು 2 ಚೂರು ಸಾಕು ಸದ್ಯಕ್ಕೆ. ಅವರು ಎಳ್ನೀರು ಕುಯ್ಸಕ್ಕೆ ಹೊಂಟೋದ್ರು ಕಣಮ್ಮ, ಮಧ್ಯಾಹ್ನ ಬರ್ತವೆ ನೀರು ಅಂತಲ್ಲ ಅಣ್ಣ, ಮತ್ತೆ ಶೋತ್ಕೆ ಬಿಡುತ್ತದೆ. ಅದಕ್ಕೆ ಇನ್ನೇನು ಮಾಡೋದು, ಅದಕ್ಕೆ ಇಟ್ಕೊತೀನಿ ಮನೆಗೆ. ಕಣ್ ಹಿಡ್ಕೊ ಹಿಡ್ಕೊ, ಸರಿ ಕತೆ. ಅಯ್ಯಪ್ಪ ಅಯ್ಯವ್ವ ಅಯ್ಯವ್ವ ಅಯ್ಯಪ್ಪ ಅಯ್ಯಪ್ಪ ಅಯ್ಯವ್ವ ಅಯ್ಯವ್ವ ಅಮ್ಮ ಅಮ್ಮ ಅಯ್ಯವ್ವ ಅಯ್ಯಪ್ಪ ಅಯ್ಯವ್ವ ಜಾರ್ ಬಿದ್ಬಿಟ್ಟೆ ಅಯ್ಯಪ್ಪ ಹೊಟ್ಟೆ ನೋವು ಅಯ್ಯವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.